ನಮಸ್ಕಾರ ಮಾತರೆಗ್ಲ ಮಾತೆರ್ಲ ಎಂಚೊಲ್ಲರು ಮಾತೆರ್ಲ ಸೌಖ್ಯ ಎನ್ನುವ. ಎಂಕುಲು ಇನಿ ದಾದ ಮಲ್ತೊಂದುಲ್ಲ ಅಂದ್ ಪಂಡಂಡ ಗುಂಡ ಎಂಚ ಎಟ್ಟುನು ಪಂದ್ ತೋಜ ಒಂದುಲ್ಲ. ಎಂಕ್ಲೆಗ್ಲ ಸರಿಯಾದ ಗೊತ್ತಿಜ್ಜಿ ಮಾಮಿ ಬರ್ಮಲಿಗೆ. ಎಂಕುಲು ಟ್ರೈ ಮಲ್ತೊಂದುಲ್ಲ. ಇತ್ತೆ ಬಂದ ಒರಿತನ ಮಾಮು ಇಜ್ಜೆರ್ ಇಲ್ಲ ಇಜ್ಜ ಮಾಮು ಕಟ್ಟುದು ಕೊರ್ಪಿನಿ ಎಂಕ್ಲೆಗ್. ಇನಿ ಮಾಮು ಇಜ್ಜೆರ್ ಅಂಚಾದ್ ಎಂಕುಲೆ ಮಾಮಿ ಮರ್ಮಲ್ ಟ್ರೈ ಮಲ್ತ ಎಂಚ ಗುಂಡ ಮಲ್ಪ ಅಂದೊಂಜಿ ತೂಲು. ನಮಸ್ಕಾರ ಬನ್ನಿ.
ನಮಸ್ಕಾರ.
ಮಾತೆರ್ಲ ಎಂಚೊಲ್ಲರು?
ಮಾತೆರ್ಲ ಎಂಚೊಲ್ಲಾರು ಸೌಖ್ಯನೇ. ಎಂಕುಲೊಂಜಿ ಗುಂಡ ಕಟ್ಟೊಂದುಲ್ಲ, ಎಂಕ್ಲೆ ಗೊತ್ತಿಜ್ಜಿ. ಡ್ರೆಸ್ ಒಂಜಿ ಬಂದ ಪೋಯಿಜಿಂಡ ಅಂಡ್.
ಅಂಚೆ ಎಂಕುಲು ರಡ್ಡ್ ಗುಂಡ ಎಟ್ಟಿಯ ನಿಂದು ಮಾಮಿ ಎಟ್ಟಿ.
ತೆಲಿಪೆರೆ ಬಲ್ಲಿ.
ತೆಲಿಪೆರೆ ಮಕ್ಕಳನ್ ಕೊರ್ಚಿ. ಆಂಡ ಎಂಕ್ಲೆ ಗೊತ್ತಿಜ್ಜಿಂದಲ ಎಂಕುಲು ಟ್ರೈ ಮಂತೊಂದುಲ್ಲ. ಅವು ಎಂಕಲ್ನ ಪ್ಲಸ್ ಪಾಯಿಂಟ್. ತುಲಿ ಒಂದು ಮಾಮಿ ಮಲ್ತಿನ ಒಂದು ಯಾನ್ ನಿಜವಾದ ಈ ಇಂಚ ಈ ಇಂಚಿನ ಮಾಮಿ ಮೇಲ್ದ ಮೈ ಪಿದೈ ಬರೋಡ್ಗೆ ಯಾನ್ ಉಲೈಗ್ ಮಂತ್ ಕಟ್ಟದೆ ಎಂಕ್ ಗೊತ್ತುಜ್ಜಿ. ಅಣ್ಣ ಒಂದು ಸೋಕಾತ್ರ ಒಂದು ಪನೊಂದುಲ್ಲೇರು ಮಾಮಿ. ಎಂಕ್ಲ ಸೋಕಾತಿಲಕ ತೋಜುಂಡು ಉಲ್ಟ ಕಟ್ಟದೆ ಅಂಡ ಗಿಚ್ಚಾರಿಗೆ ಬೇಜಾರಾಪುಂಡು ಈ ತಂಡ ಲಾತುನ ತಾನು ಕಂಟಿನ್ಯೂ ಮನ್ಪ ತುಲೆ ಎಂಕು ತೋಜವ ಎಂಚ ಅಂದ್ ಎಂಕ್ಲೆಗೆ ಗೊತ್ತುಜ್ಜಿ. ಆಂಡಲ ಎಂಕ್ಲ ನಿಕ್ಲೆಗ್ ಎಂಚ ಅಂದ್ ತೋಜ ಉಂಗೆ. ಸುರುಕು ತೋಜೊಂದುಂಡೆ ನಿಕ್ಲೆಗ್ ಬತ್ತೆ ಜೋಜ. ಸುರುಕು ನಿಂಚಿನ ಮಾಮಿ ಒಂದೆತ ಪೆಲತ ಇರೇನು ಇಂಚ ನಾಲ್ ಸೈಡ್ಗೆ ಇಂಚ ಪತ್ತೋಡು, ನಾಲ್ ಇರೇನು ಇಂಚ ದೀವೋಡು. ಸುರುಕು ಇಂಚ ದೀದ್ ಇಡೆಗೊಂಜಿ ಒಂದು ಪಾಡೋಡು. ಇಂಚಿನಿ ಮೈಸೂರಿ ಕಡ್ಡಿನ ಇಂಚ ಕ್ಲಿಪ್ ಮನ್ಪು ಎಂಚ ನಮ್ಮ ತುಲಿ ಅಂಚ ಮನ್ಪೋಡು. ಮತ್ತೆ ನಿಕ್ಲೆ ತೋಜದ ಕೊರ್ಪಿನ ಹತ್ರ ಒಟ್ರ ಸೇರೆಗ್ಲ ಯಾವು ಅದೇ ಇಂಚ ಪಾಡೋಡು. ಒಂದು ಆತು ಒಂದು ಇಜ್ಜಿ ಅಗೆಲ ಇಜ್ಜಿ ಇರೆ ಅವು ಅಂಚಾದೋಲ್ಲ ಅಂಚ ಆಪಿನ ಎಂಕ್ಲೆ ಗೊತ್ತುಜ್ಜಿ ಅತ್ತ ಎಂಕ್ಲೆ ಗೊತ್ತುಜ್ಜ ಅಂದ್ ತೋಜೊಂದುಂಡ ನಿಕ್ಲೆಗ್. ಅಲ್ಲಿ ಇಂಚ ನಡುಕು ಪಾಡೋಡು. ಬೊಕ್ಕ ಅಂದೆ ಈ ಮೇಟ್ ರೈಟ್ ಸೈಡ್ ಉಪ್ಪುನ ಪಿದೈಗ್ ಬರೋಡು ಇಂಚ ಉಂದೇನು ಮಡಿಪೊಡು ಲೈಗ್ ಉಂದೇನು ಇಂಚ ಪಿದೈಗ್ ಮಡಿಪೆರೆ ತೋಜೊಂದುಂಡತೆ ನಿಕ್ಲೆಗ್. ಇಂಚ ಅಂತ ನಾನು ಇಂಚ ಅಂತದಲ್ಲಿ ಇಡೆಗೊಂಜಿ ಉಂದು ಪಾಡೋಡು. ಏನೇ ಕೊರ್ದು ಪಾಡೋಡು ಮೈಸೂರಿದ ಕೊರ್ದು ಕೊರ್ದು ಪನ್ಪಿನಿ ಮೂಲು ಎಂಕುಲು ಎಂಕುಲು ಇಂಚಿನ ಬೇತೆ ಸೀಂಕಿರಿ ಪನ್ಪಿನಿ ಎಂಕುಲು ಎಂಕಲ್ ನಂಚಿ ಮೂಲು ಮುಲ್ಕಿದಕುಲು ಪನ್ಪಿನಿ ಕೊರ್ದು ಉಂದು ಅಂಚ ಅಲೆ ಇತ್ತೆ ಕುಡೊಂಜಿ ಮೇಟಿ ಈ ಮೇತ ಮೇಟ ಆಂಡತೆ ಪಾಡ್ದು ಇಡೆ ಮಿತ್ತುಗ್ಲ ಪಾಡ್ರೆಂಡು ಆಂಡತೆ ಅಂತ ತಿರ್ತು ಮಾತ್ರ ಪಾಡಿಯ. ತಿತ್ತುಲೆ ಒಂದು ಕುಡ ಒಂದು ಪಿದ ಹಿಡ್ದು ಬತ್ತದು ಕನತದು ಈ ಮೇತ ಇರೇನು ಅಲ್ಲಿ ಇಂಚ ಮನ್ಪು ಇಂಚ ಮಂತದು ಇಲ್ಲಿ ತೋಜಿಂಡಿ ಇಂದೆ ಇಂಚ ಎತ್ತಿನ ಅಲ್ಲಿ ಇಂಚ ಮಂತದು ಅಲ್ಲಿ ಇರೆ ಕನಪರ ಎಂಕ್ಲೆ ಇರೆ ಶಾರ್ಟೇಜ್ ಅಣ್ಣ ಅಂಚ ಕುಡ ಮಾಮೈ ರಡ್ಡ್ ಕನಪೆಂದು ಪೋಯೆರು. ಎಂಕ್ಲೆ ಬೋಡಾಯಿನ ತುಂಡು ದೇವೆರ್ನ ದಯಟ್ ಇರೆ ಬೊಕ್ಕಂದಿ ಈ ಮೆತ್ತ ಮೇಟ್ ಇತ್ತೆ ರಡ್ ಸೈಡ್ ಆಂಡ್ ಇತ್ತೆ ಮೂಜಿನೆತ್ತ ತುಲೆ ಉಂದೆಲ್ಲ ಅಂಚೆನೆ ಉಂದು ಮಿತ್ತುಗ್ ಬರ್ಪುಲಕ. ಇಂಚ ಉಲೈದ ಮೇಕ್ ರಡ್ಡ್ ಇರೆಲ ಜೋಡಿಲಕ ಕಟ್ಟೆರೆ ತುಲೆ ರಡ್ಡ್ ಇರೆಗ್ಲ ತಾಗುಲಕ ಪಿನ್ನು ಮಂತುಂಡು ಪಿನ್ನು ಪಂಡಂಡ ಉಂದೆನ್ ಕೊರ್ಂದುನು ಪಾಡುಂಡು ನಾನ್. ಇತ್ತೆ ಕುಡ ತುಲೆ ಈ ಮೇಟ್ ಉಂದು ಲಾಸ್ಟ್ದ ಈ ಮೇಟ್ ಬತ್ತದು ಅಲ್ಲಿ ಇಂಚ ಮಂತುದು ಇಂಚ ಬರೊಡವು. ಅಂಚ ಅದು ಉಲೈಡ್ದ್ ಒಂಜಿ ಬಿರೆಲ್ ಕೊರುನ ನಮ ಇಂಚ ಪಾಡಿಯಡ ತುಲೆ ನಂಕ್ ಗಟ್ಟಿ ತಿಕ್ಕುಂಡವು. ಸೊ ಈ ಮೇಡ್ದ್ ರಡ್ಡ್ ಇರೆಗ್ಲ ಉಂದು ಪೋಪಿಲಕ ತೋಜೊಂದು ಇಜ್ಜ ನಿಕ್ಲೆಗ್ ಇಂಚ ಉಲಯಿ ಪೋಪಿಲಕ ಬೊಕ ಇಂಚ ಮಂತುದು ಪಿನ್ ಪಾಡುಂಡಾಂಡ್. They so called ಗುಂಡ, ಇದಕ್ಕೆ ನಮ್ಮ ಗುಂಡ ಅಂತ ಪನ್ಪ. ಓಕೆ, ಮಿತ್ತಡ್ಲ ಅಂಚೆ ನಮ್ಮ ಪಿನ್ ಪಾಡೊಂದು ಬರ್ಕ. ಇದಕ್ಕೆ ದಾದ ಪಂಡ ಸಪೂರ ಸಪೂರದ ಕೊರ್ಂದಿತ್ತುಂಡ ಲೈಕ್ ಸ್ಟ್ರಾಂಗ್ ಪೋಡು ಮಾತ್ರ. ಅಲ್ಲಿ ಮಿತ್ತದ ಮೇಕ್ಲ ಅಂಚನೆ ಪಾಡೊಂದುಲ್ಲ ಏನ ತುಲೆ. ಆಂಡ್ ಗುಂಡ is ready. ಕುಡೊಂಜಿ ದಾದನ್ ಪಂಡಂದಿ ಮುಲ್ಪ ಅಂಚ ಉಲಯಿರ್ದ್ ತೂನಾಗ ನಮ ಉಲಯಿರ್ದಿಂಚ ತೂನಾಗ ಹೋಲ್ ಸುಪ್ಪೆರೆ ಬಲ್ಲಿ ಆತೆ. ಉಂದೆನ್ ನನ ಮುಲ್ಪ ಕಟ್ ಮನ್ಪೊಲಿ. ಒಂಜೇನ್ ಮಾತ್ರ ದೀವೊಡು, ದಾಯೆ ಪಂಡ ಇಂಚ ದೀಯೆರೆ ಬಂದ ಪಾಟ್ರೆಗ್ ದೀಯೆರೆ ಬೊಕ ಬೇಯ್ತಾಯಿ ಬೊಕ ದೆಪ್ಪೆರೆಗ್ ಈಸಿ ಆಪುಂಡು. ಒಂಜಿ ಕಡೆ ದೀದ್ ಬಾಕಿದೆನ್ ಕಟ್ ಮಂತುಂಡ ಆಂಡ್ ಫಿನಿಶ್. ಗುಂಡ ಮಲ್ಪುನ ಅಂಡಡೆ ಮುಗಿಯುಂಡು. ಪೂರ ಗುಂಡ ಮಂತಾಯಿ ಬೊಕ ತಿಕ್ಕುಗ ತಿಕ್ಕುವೆ.
ಒಂಜೆಲ್ಲ ಕಂತಿನಿ ಸಾಪುರ ಸಾಪುರ.
ಹ್ಞೂ, ಅಂಡ್ ಒಂದು ಕಡ್ದ ಒಂಚೂರು ಗೆಲ್ಲ ಉಂಡ. ಮಾಮಿ ಕೂಡ ತೀರೆ ಕನ ತೇರು. ಎಂಕಲ್ನೆತ್ತ ಕಾಂಡೆ ಅವರ ದೋಸೆ ತಿಂದು ದಾಂಡು ದೋಸೆ ಮಂತ ತಿಂದ. ನಮ್ಲ ಎಂಕಲ್ನ ಒಂದು ಒರಿಂಡು ಬಂದ. ನಾವಿಂದು ದಾಲ ಸ್ಟ್ರಾಂಗ್ ಇಚ್ಚಿ ಮಾಮಿ. ತುಲಿ. ಎನ್ನ ದೊಡ್ಡ ಇಂಚ ಮಲ್ತೊಂದು ಇತ್ತೆರ್ ದುಂಬು. ಇಂಚ ದೊಡ್ಡ ಅಮ್ಮನಕ್ಲೆ ಕಟ್ಟ ಕೊರೊಂದು ಇತ್ತೀನಿ ಬಂದ ಮೈಪೆರೆಗ್. ತೇನ್ನುಡು ಎನ್ನ ದೊಡ್ಡ ನಿಂಕ್. ತುಲಿ, ಎನ್ನ ಇಂಚಾಂಡ್ ಈ ಗುಂಡ. ತುಲಿ, ಉಂದಾತ ಸ್ಟ್ರೈಟ್ ಬತ್ತಿ ಜಿನ್ನ ಅನ್ಸುಡು. ಅಣ ಮಿತ್ತುಗ್ಲ ರಡ್ಡ್ ಪಿನ್ನು ಪಾಡ್ರೆಂಡು. ತುಲಿ. ಆಂಡ್ ಗುಂಡ. ದಾದನ್ ಪಂಡೆ ಇರೆ ಎತ್ತು ಕುದ್ದಿ ಉಂಡು ತುಲೆ. ಒಂದು ರಡ್ಡ್ ಎಲ್ಯ ಇರೆ, ಒಂದು ರಡ್ಡ್ ಮಲ್ಲ ಇರೆ.
ಬುಡ್ಲೆ, ಬುಡ್ಲೆ, ಬುಡ್ಲೆ.
ಬುಡ್ಲೆಮ್ಮ, ಮೊಬೈಲ್ ಬೂರುಂಡು. ಅಂಚ ಓಕೆ, ಮ್ಯಾನೇಜೇಬಲ್. ಎಂಕ್ಲೆ ಗಿಲ್ಲಡ್ ತಿನ್ಪಿನಿಕ್ ದಾಲ ಯಾರೆಜ್ಜಿ. ಸೇಲ್ ಸೇಲ್ ಪೂರ ಮಲ್ಪೊಡು ನಾನು ಒಂಚೂರು ಲೈಕ್ ಮಲ್ತ್ ಮನ್ಪೊಡು. ಎನ್ನ ಮಾಮು ಇಲ್ಲಡೆ ಒಂದು ಎಂಚಿನ ಮೂಡೆ ಕಟ್ಟುವೆರು.
ಗುಂಡಲ ಕಟ್ಟುವೆರು.
ಗುಂಡಲ ಕಟ್ಟುವೆರು, ಮೂಜಿ ರೇಟ್ ಕಟ್ಟುನ್ಗೆ.
ಪೊರ್ಲ.
ಆರ್ ಪೂರ ಕಟ್ಟಿನ ಶೋಕ ಆಪುಂಡು ಮಾಮು ಪೂರ ಕಟ್ಟಿನ. ಎಂಕ್ಲು ಪೂರ ಇತ್ತೆ ಮಾಮಿ ಮರುಮಲ್ ಒಟ್ರಾಸಿ ಕಟ್ಟುನ ಅಂಚ ತಿನ್ರೆ ಗಾಂಡ ಆಂಡ್ ಅಂದ್.
ಆತಿ ಜುಂತುಲೆ ಕೊರೊರ್ಚಿ ಉಂತುಲೆ.
ಆತಿಜಿ.
ಬಾಬೆ ಬಂಗ ಬತ್ತ ಕಟ್ಟಿನ ಇಪ್ಪಡು ಲಕ್ಷ್ಯ. ಓ ಬಾರಿ ಬಂಗೋಡು ಕಟ್ಟಿನ.
ಅಪ್ಪ.
ಸ್ವೀಟಿ ಎಕ್ಕುಂಡು ವಾ ಇರು ಸ್ಟ್ರಾಂಗ್ ಅತಿ ಕಂದು. ಅಲ್ಲ ಇನ್ ಬುಟ್ಲೆ ಇರು ಮುಟ್ಟೊರ್ಚಿ ದಾಲ ಆಪುಜಿ. ತೂಲೆ ಎಂಕಲ ಈತ್ ಗುಂಡ ಇಟ್ಟು ದಾಂಡ್ ಇತ್ತ ಈತ್ ನೇಟಾಗ. ಅಲ್ಲಿ ಮುಳ್ಳುಂಡು. ಅಲ್ಲಿ ಮಾಮಿಂಚ ಕಟ್ ಮಂತ್ ದೀತೇರು. ತುಲೆ ಒಂದು ಓಪನ್ ಆತು ಮಾಮಿ ಇಡೆ ಒಂಜಿ ಪಾಡೋಡು ಅಂಚ. ಉಂದು ಎಂಕ್ ಗೊತ್ತಿಜ್ಜಂದೆ ಕಟ್ಟಿನಿ. ಒಂದು ಉಲೈದ ಮೇ ಪಿದೈ ಬರೋಡಿತ್ತನಿಗೆ ಚ್ಯಾಂಗ್ ಕಟ್ಟಿನ ಒಂದು ಉಲ್ಟಾಂಡು. ಮಾಮಿ ವರ್ಮಲ್ ಸೇರ್ದು ಒಂಜಿ ಎಂಚಾಲ ಒಂಜಿ ಮಂತದ ಒಂಜಿ ಗುಂಡೆ ಇಟ್ಟಿಯ ಬಂದ ಪೋಯಿ ಜಿನ್ನ ಅಂಡು ಆತಿ. ಅಂಚನೆ ಮೂಲು ಎಂಚಿನಿ ಗುಂಡ ಮನ್ಪೆರೆಗ್ ಗುಂಡ ಬೇರೆ ದೀಯರೆಗ್ ತೋಪ್ ಉಂದುಲ ದೀತೇರು ತೊಂದುರ್ಲ ತೊಂದುರು ಬೆಚ್ಚಾಂಡ್. ಇತ್ತೆ ನಮ್ಮ ಮೈಪುಗ ಬಂದ ಮಾಮಿತ್ತೆ ಬಂದ ಮೈ ತೊಂದುರ್ಲೇರು ಗುಂಡಗ್. ಬಂದಂದೆಪ್ಪುನು ಅಲ್ಲಿ ಇಂಚ ಪಾಡುನು. ಇತ್ತೆ ನಮ್ಮ ಗುಂಡ ಮಂತಿನ ಹೆಚ್ಚಾಂಡ ಅಂದು ಬಂದ ಚೂರಾಂಡ.
ಬಂದ ಚೂರಾಂಡ.
ಈಗ ನಿಲಿಕೆ ಮೈ ಪೆರಿಜ್ಜತಿ ಮಾಮಿ.
ನಿಲಿಕೆ ಮಲ್ಪೊಲಿ ಒಂದು ಬಂದ ಇಜ್ಜಾತ.
ಅತ್ತು ಮುಕ್ಕಲ್ ವಾಸಿ ದೀಪಿನ ಬೊಕ ಬೇಯ್ತದ ಮಿತ್ತು ಬರ್ಪುಂಡದು ಅಂಚ. ಬೊಕ ಇಂಚ ಸೀಂಟುದು ಗುಚ್ಚಿದಿನ ಮತ್ತೆ ಸೀಂಟುದು ಅಲ್ಲಿ ಇಂಚ ದೀಂಡ ಆಂಡ್. ಇದಕ್ಕೆ ನಾವು ಇಂಚನೆ ಸೆಕೆ ಬತ್ತಂದ ಗುಂಡ ಮಂತ್ ಮುಗಿಂಡು.
ಬೊಕ ಚಟ್ನಿ ಆತನ ಕಸಿ ಪಾಡ್ದು ತಿಂದಣ್ಣ.
ಇದು ಮಂತನ್ನಾಂಡ್ ಅಲ್ಲಿ ತುಳಿ ಮೈತೊಂದುಲ್ಲೆರು ಹೆಚ್ಚ ಮೈಪುಚಲಿ ಮುಲ್ಪ ಪೂರ ಓಪನ್ ಉಂಡು. ಇಕ್ಲೆ ಸರಿ ಗೊತ್ತುಜ್ಜಿ ಗುಂಡ ಮಲ್ಪೆರೆಗ್ ಅಂಡ ಅಲ್ಲೆಜ್ಜಿ ಎಂಕುಲೊಂಜಿ ಟ್ರೈ ಮನ್ಪುನು ಮಾಮಿ ಮರ್ಮಲ್. ಪರಿಮಳ ಬೊಕ್ಕ ಈ ರೇಟ್ ಪೂರ ಮಂತುಂಡತೆ ಮಾಮಿ. ಪರಿಮಳ ಪರಿಮಳ ಆಪುಂಡು.
ಸ್ವಾತಿಗೆ ಭಾರಿ ಇಷ್ಟ.
ಏನ ಎಲ್ಲಿ ಅತ್ತಿಗೆಗ್ ಮಸ್ತ್ ಇಷ್ಟಗೆ ಇಂಚ.
ಇಂಚೆನೆ ಪೂರ ಗುಂಡಗ್ಲ ಮೈತದು ದೀಂಡ ದೀದ್ ಸೆಕೆ ಬರ್ಪಂಡ ಮುಗೀಂಡು.
ಬೇಯ್ತುಂಡ.
ಬೇಯ್ತುಂಡ ಎಂಕುಲು ಬೇಯರಿಗೆ ದೀಯ. ಉಂದು ಪೂರ ಗುಚ್ಚಿ ದಿನ ಐನ್ ಪೂಜಿದ್ ಐತೊಲೈ ಪಾಡಿನಿ. ಒಂದಿನ ಸಿಕ್ಕೆ ಬತ್ತಾಯಿ ಬೊಕ್ಕ ಬಂದ್ ಮಂತುಂಡ ಆಂಡ್. ಒಂಜಿ 20 ನಿಮಿಷ ಮುಟ್ಟ ದೀವೊಡಾಪುಂಡು ಗ್ಯಾಸ್ ಮಲ್ಪುನುಂದಾಂಡ. ಅಂಚ ಅವು ಬಲಿನನ ಉಂದು ಬೇಯ್ತಿ ಬೊಕ್ಕ ಇಂಚ ಆತುಂಡು ತೋಜರೆ. ಸೊ ಗುಂಡ ಇಡೆಗ್ ಶೋಕಾದ್ ಬೇಯ್ತುದುಂಡು ತೂವೊಲಿ ನಿಕುಲು. ಶೋಕ್ ಬೇಯ್ದುಂಡು. ಕೈಕ್ ಬಂದ ಅಂಟೊಂದು ಇಜ್ಜಿಂದು ಪಂಡಲ ಆಯ್ಕ್ ಬೇಯ್ದುಂಡು ಅರ್ಥ. ಎಂಕುಲೊಂಜಿ 20 ನಿಮಿಷ ಮುಟ್ಟ ದೀಯ ಬೇಯರಿಗ್. ಬಾರಿ ಶೋಕು ಸಾಫ್ಟ್ ಆದ್ ಬೈದುಂಡು. ಇನಿತ ಲಾಗ್ ನಿಕ್ಲೆಗ್ ಇಷ್ಟ ಆದುಪ್ಪುಂಡು ಎನ್ನುವೆ. ಎಲ್ಯ ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ನಿಕಲ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ದಕುಲ್ನೊಟ್ಟುಗು ಶೇರ್ ಮನ್ಪುಲೆ, ಇಂಚನೆ ಸಪೋರ್ಟ್ ಮಲ್ತೊಂದುಪ್ಪುಲೆ. ಉಂದೆಕ್ ಚಟ್ನಿ ಮಂತುದ್ಲ ನಮ ತಿನೊಲಿ, ಇಜಿಂಡ ಕೆಲವೆರೆಗ್ ಪೇರ್ಡ್ ತಿನ್ರೆಗ್ ಇಷ್ಟ ಉಪ್ಪುಂಡು. ತಾರಾಯಿದ ಪೇರ್ಡ್, ತಾರಾಯಿದ ಪೇರ್ ಮಲ್ತ್ ತಿನೊಲಿ. ಇಜಿಂದಾಂಡ ಕಜಿಪು, ಕೋರಿದ ಕಜಿಪು, ಮೀನ್ದ ಕಜಿಪು, ತರಕಾರಿದ ಅವು ಇಟ್ಲ ತಿನೊಲಿ. ಬಾರಿ ಶೋಕ ಆಪುಂಡು ಉಂದು. ತುಳುನಾಡುಡ್ ಪರ್ಬ ಪಂಚಮಿಗ್ ಉಂದು ಜಾಸ್ತಿ ಆದ್ ನಮ ಮಲ್ಪುವ. ದೋಸೆಗ್ ಉಂದು ಮಲ್ದಿನ ಬಂದ ಒರಿದಿನೆರ್ದಾತ್ರ ಎಂಕುಲು ಇನಿ ಮಲ್ತಿನಿ. ಚೂರೆ ಮಲ್ತ. ಎಂಕುಲು ಉಪ್ಪುನ ಚೂರೇ ಜನ ಇಲ್ಲಡ ಆಯಿನೆರ್ದಾತ್ರ ಎಂಕ್ಲೆಗ್ ಉಂದು ಯಾವುಂಡು. ಅಂಚೆನೆ ಸಪೋರ್ಟ್ ಮಲ್ತೊಂದುಪ್ಪುಲೆ, ಸಬ್ಸ್ಕ್ರೈಬ್ ಮನ್ಪೆರೆ ಮಾತ್ರ ಮರಪೊರ್ಚಿ. ಅಂಚೆನೆ ಸ್ಕಿಪ್ ಮನ್ಪಂದೆ ಫುಲ್ ವೀಡಿಯೋ ತೂಲೆ. Thanks for watching my YouTube channel's video. Bye.